Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to Saint Matthew chapter twenty-four, verse forty-four. So then, you also must always be ready, because the Son of Man will come at an hour when you are not expecting him. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ನಲವತ್ನಾಲ್ಕನೇ ವಚನ. ಆದ ಕಾರಣ ನೀವು ಸಹ ಸಿದ್ಧವಾಗಿರ್ರಿ, ನೀವು ನೆನೆಸದ ಗಳಿಗೆಯಲ್ಲಿ ಮನುಷ್ಯಕುಮಾರನು ಬರುತ್ತಾನೆ. ಹೌದು, ನಮ್ಮ ಯೇಸು ಸ್ವಾಮಿ ನಾನು ತಿರುಗಿ ಬರುತ್ತೇನೆ ಎಂಬುದಾಗಿ ಹೇಳಿ ಪರಲೋಕಕ್ಕೆ ಹೋಗಿದ್ದಾರೆ. ನಮಗಾಗಿ ಬಿಡಾರಗಳನ್ನ ಸಿದ್ಧಪಡಿಸುವುದಕ್ಕಾಗಿ ಯೇಸು ಸ್ವಾಮಿ ಹೋಗಿದ್ದಾರೆ. ನಮಗಾಗಿ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಮ್ಮನ್ನು ಕರೆದುಕೊಂಡು ಹೋಗುವಂತವರಾಗಿದ್ದಾರೆ. ಇಲ್ಲಿ ಮನುಷ್ಯ ಕುಮಾರನು ಪ್ರತ್ಯಕ್ಷನಾಗುವಾಗ ಏನೇನು ಸಂಭವಿಸುವುದು ಎನ್ನುವ ವಿಷಯದಲ್ಲಿ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ನೋಹನ ದಿವಸಗಳಲ್ಲಿ ನಡೆದ ಹಾಗೆಯೇ ನಡೆಯುವುದು ಎಂಬುದಾಗಿ ಇಲ್ಲಿ ಯೇಸು ಸ್ವಾಮಿ ತಿಳಿಸ್ತಾ ಇದ್ದಾರೆ. ನೋಹನ ಕಾಲದಲ್ಲಿ ಜಲಪ್ರಳಯ ಬರುವುದಕ್ಕಿಂತ ಮುಂಚೆ ಜನರು ಉಣ್ಣುತ್ತಾ ಕುಡಿಯುತ್ತಾ ಮದುವೆ ಮಾಡಿಕೊಳ್ಳುತ್ತಾ ಮದುವೆ ಮಾಡಿಕೊಡುತ್ತಾ ಇದ್ದರು. ಅಂತ ಒಂದು ಸಂದರ್ಭದಲ್ಲಿ ಜಲಪ್ರಳಯ ಬಂತು, ಜನರೆಲ್ಲ ನಾಶವಾದರು. ಅದೇ ರೀತಿಯಲ್ಲಿ ಈಗಿನ ಲೋಕದಲ್ಲಿಯೂ ಕೂಡ ಮನುಷ್ಯರು ತಮಗೆ ಬೇಕಾದದನ್ನು ಮಾಡುತ್ತಾ ತಮ್ಮ ಲೋಕದಲ್ಲಿಯೇ ಮುಳುಗಿ ಹೋಗಿದ್ದಾರೆ. ಯೇಸು ಸ್ವಾಮಿ ಹೇಳಿದ್ದಾರೆ, ಇಗೋ ಬೇಗನೆ ಬರುತ್ತೇನೆ ಎಂಬುದಾಗಿ. ಆದ ಕಾರಣ ನನ್ನ ಪ್ರಿಯ ದೇವಜನರೇ, ಯೇಸು ಸ್ವಾಮಿ ಯಾವಾಗ ಬರುತ್ತಾರೋ ಗೊತ್ತಿಲ್ಲ. ಆದುದರಿಂದ ನಾವು ಯಾವಾಗಲೂ ಎಚ್ಚರವಾಗಿರಬೇಕು. ನಾವು ನೆನೆಸಿದ ಗಳಿಗೆಯಲ್ಲಿ ಯೇಸು ಸ್ವಾಮಿ ತಿರುಗಿ ಈ ಲೋಕಕ್ಕೆ ಬರುವಂತವರಾಗಿದ್ದಾರೆ. ಯೇಸು ಸ್ವಾಮಿಯ ದೃಷ್ಟಿಯಲ್ಲಿ ಒಂದು ದಿನ ಸಾವಿರ ವರ್ಷಗಳಿಗೆ ಸಮ, ಸಾವಿರ ವರ್ಷಗಳು ಒಂದು ದಿನಕ್ಕೆ ಸಮ. ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದು ಹಿಂತಿರುಗಿ ಹೋದ ಮೇಲೆ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳು ಕಳೆಯುತ್ತಾ ಬರ್ತಾ ಇವೆ. ಒಂದು ದಿನ ಒಂದು ಸಾವಿರ ವರ್ಷಕ್ಕೆ ಸಮ ಎಂದರೆ ಒಂದು ದಿನ ಮುಗಿದು ಹೋಯಿತು, ಮತ್ತೆ ಇನ್ನೊಂದು ಸಾವಿರ, ಎರಡು ಸಾವಿರಗಳು ಮುಗಿದು ಹೋಯಿತು, ಎರಡು ದಿನಗಳು ಮುಗಿದು ಹೋದವು. ಈಗ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ನಾವಿದ್ದೇವೆ. ಅಂದರೆ ನಾವು ಮೂರನೆಯ ದಿನದಲ್ಲಿದ್ದೇವೆ. ಮೂರನೇ ದಿನ ಅಂದರೆ ನಮ್ಮ ಯೇಸು ಸ್ವಾಮಿ ಸತ್ತು ಹೂಣಲ್ಪಟ್ಟು ಮೂರನೇ ದಿನದಲ್ಲಿ ಎದ್ದು ಪರಲೋಕಕ್ಕೆ ಏರಿ ಹೋದ ದಿನ ಈ ವರ್ಷಗಳಾಗಿವೆ ಪ್ರಿಯರೇ. ಆದುದರಿಂದ ನಮ್ಮ ಯೇಸು ಸ್ವಾಮಿ ಯಾವಾಗ ಈ ಲೋಕಕ್ಕೆ ಬರುತ್ತಾರೋ ಗೊತ್ತಿಲ್ಲ. ಒಂದು ವೇಳೆ ನಾವು ಸಿದ್ಧರಾಗಿರುವುದಾದ್ರೆ ಯೇಸು ಸ್ವಾಮಿ ನಮ್ಮನ್ನ ತನ್ನ ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಯೇಸು ಸ್ವಾಮಿ ಹೇಳಿದ್ದಾರೆ, ಈಗೋ ಬೇಗನೆ ಬರುತ್ತೇನೆ ಎಂಬುದಾಗಿ. ನಾವು ಸಿದ್ಧರಾಗಿರೋಣ. ನಮ್ಮ ಮನೆಯನ್ನ, ನಮ್ಮ ಮನಸ್ಸನ್ನ ಶುದ್ಧವಾಗಿಟ್ಟುಕೊಂಡು ಯಾವಾಗಲೂ ಕರ್ತನಿಗಾಗಿ ಕಾದಿರೋಣ. ಒಬ್ಬ ತೋಟದ ಮಾಲಿ ಇರುತ್ತಾನೆ. ಅವನು ಆ ತೋಟದಲ್ಲಿ ಪ್ರತಿನಿತ್ಯ ಪ್ರತಿ ಕ್ಷಣ ಕೆಲಸ ಮಾಡುತ್ತಾ ಆ ತೋಟವನ್ನ ನೋಡಿಕೊಳ್ಳುತ್ತಾ ಇದ್ದನು. ತೋಟವನ್ನ ಬಹಳವಾಗಿ ಅಚ್ಚುಕಟ್ಟಾಗಿ ಮಾಡಿದ್ದನು.
ವಿಧ ವಿಧವಾದ ಹೂವಿನ ಗಿಡಗಳನ್ನ ಸಾಲಾಗಿ ಅಲ್ಲಿ ನೆಟ್ಟಿದ್ದನು. ಅವನು ಈ ರೀತಿ ತಿಳಿದುಕೊಳ್ಳುತ್ತಾ ಇದ್ದನು, ನನ್ನ ಯಜಮಾನನು ಇವತ್ತು ಬರಬಹುದು, ನನ್ನ ಯಜಮಾನನು ಇವತ್ತು ಬರಬಹುದು. ಅವನು ಅದೇ ರೀತಿಯಲ್ಲಿ ನೆನೆಸುತ್ತಾ ಯಾವಾಗಲೂ ಆ ತೋಟವನ್ನ ಅಚ್ಚುಕಟ್ಟಾಗಿ ಸ್ವಚ್ಛವಾಗಿ ಇಡುತ್ತಾ ಇದ್ದನು. ಹೂಗಳೆಲ್ಲ ಅಲ್ಲಿದ್ದವು, ಪರಿಮಳ ಬೀರುತ್ತಾ ಇದ್ದವು, ಸುಂದರವಾದ ಹೂಗಳು ಅಲ್ಲಿದ್ದವು. ಅದನ್ನ ಒಬ್ಬ ವ್ಯಕ್ತಿ ನೋಡುತ್ತಾನೆ. ಆ ವ್ಯಕ್ತಿ ಅದನ್ನ ನೋಡಿ ತಿಳಿದುಕೊಳ್ಳುತ್ತಾನೆ, ಓ, ಇವತ್ತು ಈ ತೋಟದ ಮಾಲೀಕ ಇಲ್ಲಿಗೆ ಬಂದಿರಬಹುದು ಅಥವಾ ಬರಬಹುದು, ಆದುದರಿಂದ ಈ ತೋಟದ ಮಾಲಿ ತೋಟವನ್ನ ಇಷ್ಟು ಅಚ್ಚುಕಟ್ಟಾಗಿ ಇಟ್ಟಿದ್ದಾನೆ, ಇಷ್ಟು ಸ್ವಚ್ಛವಾಗಿ ಇಟ್ಟಿದ್ದಾನೆ ಎಂಬುದಾಗಿ ನೆನೆಸಿ ಆ ಮಾಲಿಯ ಹತ್ತಿರ ಹೋಗಿ ಅವನು ಮಾತನಾಡಿಸುತ್ತಾನೆ. ನಿನ್ನ ಯಜಮಾನನು ಇವತ್ತು ಇಲ್ಲಿಗೆ ಬಂದಿದ್ದಾರಾ ಅಥವಾ ಬರುತ್ತಾರಾ ಎಂಬುದಾಗಿ ಅವನು ಪ್ರಶ್ನೆ ಮಾಡಿದಾಗ ಆ ವ್ಯಕ್ತಿ ಏನು ಉತ್ತರ ಕೊಡ್ತಾನೆ ಗೊತ್ತಾ? ಅಯ್ಯ, ನನ್ನ ಯಜಮಾನನು ಇವತ್ತು ಬರಲಿಲ್ಲ. ನಮ್ಮ ಯಜಮಾನರು ಹೋಗುವಾಗ ಹೇಳಿದ್ದಾರೆ, ನಾನು ದೂರ ದೇಶಕ್ಕೆ ಹೋಗುತ್ತಾ ಇದ್ದೇನೆ, ನಾನು ಬೇಗನೆ ಬರುತ್ತೇನೆ ಎಂಬುದಾಗಿ ಹೇಳಿದ್ದಾರೆ. ಆತನು ಹೋಗಿ ಇಪ್ಪತ್ತು ವರ್ಷಗಳು ಕಳೆದು ಹೋಗಿವೆ, ಆದರೆ ಇನ್ನೂ ಬಂದಿಲ್ಲ. ಇವತ್ತು ಬರಬಹುದು, ನಾನು ಆತನಿಗಾಗಿ ಕಾಯುತ್ತಾ ಇದ್ದೇನೆ. ಈ ತೋಟವನ್ನು ನಾನು ಚೆನ್ನಾಗಿ ಪರಂಪರಿಸುತ್ತಾ ಇದ್ದೇನೆ. ನನಗಾಗಿ ಆತನು ಪ್ರತಿ ತಿಂಗಳು ಸಂಬಳವನ್ನು ಕಳುಹಿಸಿಕೊಡುತ್ತಾರೆ. ಹೀಗೆ ಅವನು ಹೇಳುತ್ತಾನೆ. ಇದನ್ನು ಕಂಡು ಆ ವ್ಯಕ್ತಿಯ ಕಣ್ಣಲ್ಲಿ ನೀರು ಬರುತ್ತದೆ. ಹೌದು ನನ್ನ ಪ್ರಿಯ ದೇವಜನರೇ, ನಮ್ಮ ಯೇಸು ಸ್ವಾಮಿ ಕೂಡ ಇದೇ ಮಾತನ್ನು ಹೇಳಿ ಹೋಗಿದ್ದಾರೆ, ಈಗೋ ಬೇಗನೆ ಬರುತ್ತೇನೆ ಎಂಬುದಾಗಿ. ನಾವು ಆತನಿಗಾಗಿ ಕಾದಿದ್ದೇವಾ? ಈ ವ್ಯಕ್ತಿ ಯಾವ ರೀತಿಯಲ್ಲಿ ತನ್ನ ಯಜಮಾನನು ಬರುತ್ತಾನೆ ಎಂಬುದಾಗಿ ಪ್ರತಿನಿತ್ಯ ಆ ತೋಟವನ್ನು ಸ್ವಚ್ಛವಾಗಿಡುತ್ತಾ ಆತನಿಗಾಗಿ ಕಾಯುತ್ತಾ ಇದ್ದಾನೋ, ಆ ರೀತಿಯಲ್ಲಿ ನಾವು ಕೂಡ ನಮ್ಮ ಯೇಸು ಸ್ವಾಮಿಗಾಗಿ ನಾವು ಕಾಯುತ್ತಾ ಇರಬೇಕು. ಯಾಕೆಂದರೆ ಯೇಸು ಸ್ವಾಮಿ ನಾವು ನೆನೆಸದ ಗಳಿಗೆಯಲ್ಲಿ ಬರುತ್ತಾರೆ, ಬಂದು ನಮ್ಮ ನಮ್ಮ ನಡತೆಗೆ ತಕ್ಕ ಪ್ರತಿಫಲವನ್ನು ಕೊಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಇಂದು ನೀವು ಕೊಟ್ಟಿರೋ ವಾಕ್ಯಕ್ಕೋಸ್ಕರ ಸ್ತೋತ್ರ ಸ್ವಾಮಿ. ನಾವು ಯಾವಾಗಲೂ ಸಿದ್ಧವಾಗಿರಬೇಕು ಅನ್ನೋ ವಾಕ್ಯ ಇವತ್ತು ಕಲಿಸಿಕೊಟ್ಟಿದ್ದೀರಿ ದೇವ, ನಿಮಗೆ ಸ್ತೋತ್ರ ಸ್ವಾಮಿ. ನಾವು ನೆನೆಸಿದ ಗಳಿಗೆಯಲ್ಲಿ ನೀವು ಬರುತ್ತೀರಿ ಕರ್ತನೆ, ಅದಕ್ಕಾಗಿ ಸ್ತೋತ್ರ. ಈಗೋ ಬೇಗನೆ ಬರುತ್ತೇನೆ ಎಂಬುದಾಗಿ ಹೇಳಿದ್ದೀರಿ ತಂದೆಯೇ, ನಿಮಗೆ ಸ್ತೋತ್ರಪ್ಪ. ನಾವೆಲ್ಲರೂ ಕರ್ತನೆ ಯಾವಾಗಲೂ ಶುದ್ಧರಾಗಿ ಸಿದ್ಧರಾಗಿ ನಿಮಗಾಗಿ ಕಾಯುತ್ತಾ ನಿನ್ನ ಮಕ್ಕಳಾಗಿ ನಿಮಗೆ ಮೆಚ್ಚುಗೆ ಜೀವನವನ್ನು ಜೀವಿಸಲಿಕ್ಕೆ ಕೃಪೆ ಮಾಡಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.